Fit and Fine Kannada YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು doctor Narayan Mudgal, Ayurvedic sexologist, Ayurvedic consultant, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಹುಡುಗರದು ಇಷ್ಟವಾದ ಟಾಪಿಕ್ ಏನಂದರೆ Hastamaithuna. Hastamaithuna ಬಗ್ಗೆ ನಂದು ಸಾಕಷ್ಟು ವಿಡಿಯೋ ಇದೆ, ಸಾಕಷ್ಟು ಇದ್ರ ಬಗ್ಗೆ ಅವೇರ್ನೆಸ್ ನಾನು ಕೊಡ್ತೀನಿ. ಬಟ್ ಸ್ಟಿಲ್ ತುಂಬ ಜನರಿಗೆ ಏನು ಕ್ವಶನ್ ಅಂದರೆ, ಸರ್ ತುಂಬ ಜನ ಡಾಕ್ಟರ್ Hastamaithuna ಮಾಡಿ ಅಥವಾ ಮಾಡ್ಬೋದಾ ಅಂತ ಅದಕ್ಕೆ ಎನ್ಕರೇಜ್ ಮಾಡ್ತಾರೆ. ಬಟ್ ತಾವು ಹೇಳಿದ್ರೆ ಪ್ರತಿಯೊಂದು ವಿಡಿಯೋನಲ್ಲಿ Hastamaithuna ಮಾಡಬೇಡಿ ಅಂತ ಹೇಳ್ತೀರಾ. ಸರ್ ಯಾಕೆ ಸರ್? ಇವಾಗ ನಮ್ಮದು ವಯಸ್ಸು 30, ಇನ್ನು ವರ್ಕ್ ಮಾಡ್ತಾಯಿದ್ದೀವಿ ಅಥವಾ ಸ್ಟಡಿ ಮಾಡ್ತಾಯಿವಿ, ಮದುವೆ ಆಗಿಲ್ಲ, ಪಾರ್ಟ್ನರ್ ಇಲ್ಲ. ಸೊ ಆ ಸೆಕ್ಸ್ದ ಏನು ಸ್ಟಿಮ್ಯುಲೇಷನ್ ಇರುತ್ತೆ ಅಥವಾ ಸೆಕ್ಸ್ದ ಏನು ಇಚ್ಛೆ ಇರುತ್ತೆ ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಡಿಫಿಕಲ್ಟ್ ಸಮ್ ಟೈಮ್. ಸೊ ನಾವು ಅದಕ್ಕೆ Hastamaithuna ಮಾಡ್ತೀವಿ. ಸೊ ತಾವು ಏನಾದರೂ ಲಾಜಿಕಲಿ ಇದಕ್ಕೆ ಪ್ರೂವ್ ಮಾಡಿ ಇದು ನಮ್ಮ ಬಾಡಿಗೆ ಕರೆಕ್ಟಾಗಿಲ್ಲ ಅಂತ ಬೇಕಾದ್ರೆ ನಾವು ಬಿಡ್ತೀವಿ ಅಂತ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು Hastamaithuna ಏನಿದೆ, ಆಯುರ್ವೇದಿಕ್ ಬುಕ್ಸ್, ಅದು ಚರಕ ಸಂಹಿತೆ ಇರ್ಬೋದು ಅಥವಾ ಬೇರೆ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಇರುವ ಗ್ರಂಥಗಳಿರ್ಬೋದು, ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ ಇದಕ್ಕೆ ವರ್ಜಿತ ಅಥವಾ ಮಾಡಬಾರ್ದ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸ್ವಲ್ಪ ಲೇಟೆಸ್ಟು ಸ್ಟಡೀಸು ಇದೆ. ಅದು ಆಸ್ಟ್ರೇಲಿಯಾ ಯೂನಿವರ್ಸಿಟಿನಲ್ಲಿ ಆಗಿದ್ದಿರ್ಬೋದು ಅಥವಾ ಜಪಾನಲ್ಲಿ ಆಗಿದ್ದಿರ್ಬೋದು ಅಥವಾ ಬೇರೆ ಬೇರೆ ಸ್ಟೇಟ್ಸ್ನಲ್ಲಿ ಇದ್ರ ಬಗ್ಗೆ ಸ್ಟಡಿ ಆಗಿದೆ. ಏನು ಸ್ಟಡಿ ಆಗಿದೆ ಅಂದರೆ, ಮಸ್ಟಿಬ್ಯೂಷನ್ ಅಡಿಕ್ಟ್ಸ್ ಯಾರು ಇರ್ತಾರಲ್ಲ ಅವ್ರನ್ನಲ್ಲಿ ಎರೆಕ್ಷನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಥವಾ ಉದ್ರೇಕ ಸಮಸ್ಯೆ ಏನಾಗ್ತಾ ಇದೆ ಜಾಸ್ತಿ ಆಗ್ತಾ ಇದೆ. ಅಂದರೆ ಅವನಿಗೆ ಅಂದರೆ ಉದ್ರೇಕ ಬರ್ತಾ ಇಲ್ಲ. ಎರಡನೇದು ಏನಂದರೆ, ಯಾರು ಜಾಸ್ತಿ ಅಡಿಕ್ಟ್ ಇರ್ತಾನೆ ಅವನಲ್ಲಿ ಶೀಘ್ರ ಸ್ಖಲನ ಪ್ರಾಬ್ಲಮ್ಮು ಜಾಸ್ತಿ ಇದೆ, ಸ್ಟಡಿ ಇದೆ ಆಸ್ಟ್ರೇಲಿಯಾನಲ್ಲಿ ಇದ್ರ ಬಗ್ಗೆ. ಮೂರನೇದು ಏನಂದರೆ, ಯಾರು Hastamaithuna ಜಾಸ್ತಿ ಮಾಡ್ಕೊಂಡಿರ್ತಾರಲ್ಲ ಅವ್ರನ್ನಲ್ಲಿ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗೋದು ಪಾಸಿಬಿಲಿಟಿ ಜಾಸ್ತಿ ಇದೆ. ನಾಲ್ಕನೇದು ಏನಂದರೆ, ಓವರಾಲ್ Hastamaithuna ಮಾಡಿ ಮಾಡಿ ಏನಾಗುತ್ತೆ, complete anatomy of the penis, quality of the sponge in penis ಅದನ್ನು ಡ್ಯಾಮೇಜ್ ಆಗುತ್ತೆ. ಅದು ಹೇಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಹಸ್ತಮೈಥುನಲ್ಲಿನೂ ನಾವು ವೀರ್ಯನೇ ಚಲಿತಾ ಇದ್ದೀವಿ. ನಾರ್ಮಲ್ ಇಂಟರ್ಕೋರ್ಸ್ ಅಥವಾ ನಾರ್ಮಲ್ ಏನು ವೆಜೈನಲ್ ಸೆಕ್ಸ್ ಇದೆಯಲ್ಲ ಅದರಲ್ಲಿನೂ ವೀರ್ಯನ ನಾವು ಚಲಿತಾ ಇದ್ದೀವಿ. ಎರಡರಲ್ಲಿ ಡಿಫ್ರೆನ್ಸ್ ಏನು? ಸೊ ಫಸ್ಟ್ ಆಫ್ ಆಲ್ ಡೆಮೋಕ್ಕಾಗಿ ಇದು ಒಂದು ಲಿಂಗ ಅಂತ ತಿಳ್ಕೊಳ್ಳಿ. ಸೊ ಇದು ನಿಮ್ಮ ಹೊಟ್ಟೆ ಕಡೆ ಹೊಟ್ಟೆ ಭಾಗ ಅಂತ ತಿಳ್ಕೊಳ್ಳಿ. ಇದು ಶಾಫ್ಟ್ ಆಫ್ the penis, ಇದು ಮುಂದಿನ ಮುಖ ಗ್ಲಾನ್ಸ್ ಪೆನಿಸ್ ಏನಂತೀವಿ. ಸೊ ಇವಾಗ ಇದರಲ್ಲಿ ಏನಾಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ Hastamaithuna ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಇದು ನಿಮ್ಮ ಕೈ ಇದೆ, ಈ ಕೈನ ತಾವು ಹೀಗೆ ಇಟ್ಕೊಂಡು ಜಸ್ಟ್ ಯಾವಾಗ ಹಿಂದ್ಗಡೆಯಿಂದ ಮುಂದ್ಗಡೆ ಫ್ರಿಕ್ಷನ್ ಮಾಡ್ತೀರಲ್ಲ, ಔಟ್ ಆಫ್ ಎಕ್ಸೈಟ್ಮೆಂಟ್ ಏನಾಗುತ್ತೆ, ಪೆನಿಸ್ ಮೇಲೆ ಎಷ್ಟು ಪ್ರೆಷರ್ ಕೊಡಬೇಕು ಅದಕ್ಕಿಂತ ಹೆವಿ ಪ್ರೆಷರ್ ಕೊಟ್ಬಿಡ್ತೀರ. ಅದರಿಂದ ಏನಾಗುತ್ತೆ, ಅಲ್ಲಿ ಪೆನಿಸ್ is nothing but ಒಂದು ಸ್ಪಂಜ್ ಸ್ಟ್ರಕ್ಚರ್. ಪೆನಿಸ್ನಲ್ಲಿ ಇರೋದೇ ಮಾಂಸ, ಅದರಲ್ಲಿ ಮೂಳೆ ಇಲ್ಲ. ಸೊ ಈ ಮಾಂಸನ ಅದಕ್ಕಿಂತ ಎಷ್ಟು ಪ್ರೆಷರ್ ಬೇಕೋ ಆ ಪ್ರೆಷರ್ಗಿಂತ ಜಾಸ್ತಿ ಪ್ರೆಷರ್ದಿಂದ ಮೂವ್ಮೆಂಟ್ ಮಾಡಿಬಿಟ್ರೆ ಅದು ಏನಾಗುತ್ತೆ, ಸ್ಲೋಲಿ ಸ್ಲೋಲಿ ಸ್ಕ್ವೀಸ್ ಥರ ಆಗಿಬಿಟ್ಟು ಅದರದ್ದು ಸೈಜ್ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದು. ಎರಡನೇದು, ಯಾವಾಗ ತಾವು ಆ ಥರ ಜೋರಾಗಿ ಮೂವ್ಮೆಂಟ್ ಮಾಡ್ತೀರಲ್ಲ, ಇದರೊಳಗಡೆ ಚಿಕ್ಕ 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 ಕ್ಯಾಪಿಲರೀಸು, ಆರ್ಟ್ರೀಸು, ವೇನ್ಸು, ನರ್ವ್ಸು ಮತ್ತು ಯೂರೇತ್ರ ಅಂತ ಪಾರ್ಟ್ ಇರುತ್ತೆ. ಇದರಲ್ಲಿ ಡ್ಯಾಮೇಜ್ ಆಗುತ್ತೆ. ಕ್ಯಾಪಿಲರೀಸ್ ಡ್ಯಾಮೇಜ್ ಆಗ್ತಾರೆ, ಆರ್ಟ್ರಿದಿಂದ ಏನು ರಕ್ತ ಕೆಳಗಡೆ ಬರಬೇಕು ಅದು ರಕ್ತ ಕಡಿಮೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವೇನಸ್ ಡ್ಯಾಮೇಜ್ ಇದ್ದರೆ ಅಲ್ಲಿ ಲಿಂಗದಿಂದ ರಕ್ತ ವಾಪಸ್ ಹೋಗುತ್ತೆ, ಅದರಲ್ಲಿ ಸಮಸ್ಯೆ ಆಗುತ್ತೆ, ಅಥವಾ ರಕ್ತ ಬೇಗ ಹೋಗುತ್ತೆ. ನರ್ವ್ಸ್ ಡ್ಯಾಮೇಜ್ ಇದ್ದರೆ ಹೈಪರ್ ಸೆನ್ಸೇಷನ್ ಆಗಿಬಿಟ್ಟು ಸ್ಖಲನ ಬೇಗ ಆಗುತ್ತೆ. ಯೂರೆತ್ರಲ್ ಬ್ಲಾಕೇಜ್ ಇದೆ ಅಥವಾ ಯೂರೆತ್ರಲ್ ಡ್ಯಾಮೇಜ್ ಇದೆ ಅಥವಾ ಯೂರೆತ್ರನಲ್ಲಿ ಪದೇ ಪದೇ ಈ ಥರ ಬ್ಲಾಕೇಜಸ್ ಆಗ್ತಾ ಇದೆ ಅಂದರೆ ಈ ಬ್ಲಾಕೇಜಿಂದ ಹಿಂಭಾಗ ಯೂರೆತ್ರದು ಒಂದು ಪ್ರೋಸ್ಟೇಟ್ ಅಂತ ಗ್ರಂಥಿ ಇರುತ್ತೆ. ಈ ಇನ್ಫೆಕ್ಷನ್ ಪ್ರೋಸ್ಟೇಟ್ ಗ್ರಂಥಿನಲ್ಲಿ ಹೋಗ್ಬಿಟ್ಟು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಆಗುತ್ತೆ. ಯಂಗ್ ಜನ್ರೇಷನಲ್ಲಿ ಯೂಶಲಿ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಇರಲೇಬಾರದು. ಈ ಪ್ರೋಸ್ಟೇಟ್ ಗ್ರಂಥಿ ನೈಸರ್ಗಿಕವಾಗಿ 55-60 ವರ್ಷ ಆದಮೇಲೆ ಊತ ಬರಬೇಕು ಆ ಟೈಮ್ನಲ್ಲಿ. ಆವಾಗ ತಾವು ನೋಡ್ತಿರ್ಬೋದು, ತಮ್ಮ ಮನೆಯಲ್ಲಿ ಯಾರಾದರೂ ವೃದ್ಧ ಇದ್ದಾರೆ ಅಥವಾ ತಮ್ಮ ಅಜ್ಜ ಇರ್ಬೋದು ಅಥವಾ ಹಿರಿಯರು ಯಾರಾದರೂ ಇದ್ದರೆ ರಾತ್ರಿ 4 ಸರ್ತಿ 5 ಸರ್ತಿ ರೀಸಸ್ಗೆ ಎದ್ದೇಳ್ಬಿಟ್ಟು ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದರೆ ಈ ಪ್ರೋಸ್ಟೇಟ್ ಗ್ರಂಥಿ ಊತ ಬಂದು ಹಿಡಿದು ಬ್ಲ್ಯಾಡರ್ನಲ್ಲಿ ಸೆನ್ಸೇಷನ್ ಜಾಸ್ತಿ ಆಗುತ್ತೆ. ಸ್ವಲ್ಪನೂ ಒಂದು 50 ml 60 ml urine collect ಆದರೆ ಯೂರಿನ್ ಪಾಸ್ ಮಾಡ್ಬೇಕಂತ ಫೀಲಿಂಗ್ ಜಾಸ್ತಿ ಆಗುತ್ತೆ. ಅದಕ್ಕೆ ರಾತ್ರಿ 3 ಸತಿ 4 ಸತಿ ಹೋಗ್ಬಿಟ್ಟು ಯೂರಿನ್ನ ಪಾಸ್ ಮಾಡ್ತಾರೆ. ಸೊ ಇದು ಎಲ್ಲ ರೀಸನ್ ಏನಿದೆ ಅಂದ್ರೆ Hastamaithuna. ಸೊ ಇವಾಗ ಒಂದು ನಾರ್ಮಲ್ ಸೆಕ್ಸು ಮತ್ತು ಹಸ್ತಮೈಥುನಲ್ಲಿ ಡಿಫ್ರೆನ್ಸ್ ಏನು? Because ಅದರಲ್ಲಿನೂ ನಾನು ವೀರ್ಯ ಚಲಿತಾ ಇದ್ದೀನಿ, ನಾನು ದಿನ ಸೆಕ್ಸ್ ಮಾಡಿದ್ರೆ ಅದಕ್ಕೆ ತಾವು ಓಕೆ ಅಂತೀರ, ಬಟ್ ದಿನ Hastamaithuna ಮಾಡಿದ್ರೆ ಅದಕ್ಕೆ ಬೇಡ ಅಂತ ಹೇಳ್ತೀರಲ್ಲ, ಡಿಫರೆನ್ಸ್ ಇರ್ಬೋದಲ್ಲ ಸರ್. ಒಂದು ಫೀಮೇಲ್ ಯೋನಿ ಅಥವಾ ಫೀಮೇಲ್ ವೆಜೈನ ಬಗ್ಗೆ ನಾವು ಯಾವಾಗ ಸ್ಟಡಿ ಮಾಡಿದಾಗ ಆ ವೆಜೈನ ಸ್ಟ್ರಕ್ಚರ್ ಹೇಗಿರುತ್ತೆ ಅಂದರೆ ಒಂದು ಶಾಕ್ ಅಬ್ಸರ್ಬರ್ ಥರ ಇರುತ್ತೆ. ಒಂದು ಇಂಟರ್ನಲ್ ಏನು ಲೇಯರ್ಸ್ ಇರುತ್ತಲ್ಲ ಅದು ತುಂಬ ನಮ್ಮ ತುಟಿ ಹೇಗಿರುತ್ತೆ ನೋಡಿ ಅಷ್ಟು ಸಾಫ್ಟ್ ಇರುತ್ತೆ. ಸ್ಕ್ವಾಮಸ್ ಸೆಲ್ಸ್ ಟಿಶ್ಯೂಸ್ ಅಂತೀವಿ, ತುಂಬ ಸಾಫ್ಟ್ ಇರುತ್ತೆ ಒಂದು. ಎರಡನೇದು ಅಲ್ಲಿ ವಾರ್ಮ್ನೆಸ್ ಇರುತ್ತೆ, ಅಂದರೆ ಲೈಟಾಗಿ ಬಿಸಿ ಇರುತ್ತೆ. ಮೂರನೇದು ಏನೇ ಅಂದರೆ ಅಲ್ಲಿ ಮಾಯಿಶ್ಚರ್ ಇರುತ್ತೆ. ಮಾಯಿಶ್ಚರ್ ಅಂದರೆ ಅಲ್ಲಿಂದು ಸೀಕ್ರೆಷನ್ಸ್ ಇರುತ್ತೆ, ವೆಜೈನಲ್ ಸೀಕ್ರೆಷನ್ಸ್. ಸೊ ಎಲ್ಲ ಏನು ಮಾಡುತ್ತೆ, ಪೇನಿಸ್ ಅನಾಟಮಿ ಎಲ್ಲ ಡ್ಯಾಮೇಜ್ ಮಾಡಲ್ಲ ಅಥವಾ ಇದಕ್ಕೆ ಯಾವುದೋ ರೀತಿ ಸೈಡ್ ಎಫೆಕ್ಟ್ ಕೊಡಲ್ಲ. ಈಗ ಇದರದ್ದು ಅಪೋಸಿಟ್ ನಮ್ಮ ಕೈನಲ್ಲಿ ವೆಜೈನಾ ಅಲ್ಲಿ ಸಾಫ್ಟ್ ಸರ್ಫೇಸು, ಕೈಯಲ್ಲಿ ಹಾರ್ಡ್ ಸರ್ಫೇಸು. ವೆಜೈನಲ್ಲಿ ಅಲ್ಲಿ ಮಾಯಿಶ್ಚರ್ ಇರುತ್ತೆ, ಕೈನಲ್ಲಿ ಡ್ರೈನೆಸ್ ಇರುತ್ತೆ. ವೆಜೈನ ಅಲ್ಲಿ ವಾರ್ಮ್ ಇರುತ್ತೆ, ಕೈಯಲ್ಲಿ ಕೋಲ್ಡ್ ಪೆರಿಫೆರಿ. ವೆಜೈನ ಒಂದು ಶಾಕ್ ಅಬ್ಸರ್ಬರ್, ಎಷ್ಟು ಶಾಕ್ ಬರ್ತಾ ಇದೆ ಅಷ್ಟು ಡೈಲೇಟ್ ಆಗ್ಬೋದು. ಬಟ್ ಕೈ ಏನಿದೆ ನಿಮ್ಮ ಈ ಥರ ಫಸ್ಟ್ ಹಿಡಿದ್ರೆ ನೀವು ಆಮೇಲೆ ಸ್ಕ್ವೀಸ್ ಮಾಡ್ತಾ ಬರ್ತಾ ಅದಕ್ಕೆ ಚಿಕ್ ಮಾಡ್ತೀರ. ಯಾಕಂದರೆ ಔಟ್ ಆಫ್ ಏನಾಗುತ್ತೆ ಅದು ಥ್ರೆಶೋಲ್ಡ್ ಅಥವಾ ಔಟ್ ಆಫ್ ಪ್ಲೆಜರ್ದಿಂದ ಅಲ್ಲಿ ಏನಾಗ್ತಾ ಇದೆ, ನೀವು ಸೆಕ್ಸ್ ಮಾಡ್ತಾ ಮಾಡ್ತಾ ನಿಮ್ಮ ಪೆನಿಸ್ ಸೈಜ್ ನಿಮಗೆ ಬ್ಲಡ್ ಫ್ಲೋ ಜಾಸ್ತಿ ಬರುತ್ತೆ, ಬ್ಲಡ್ ಫ್ಲೋ ಜಾಸ್ತಿ ಏನೋ ಪೆನಿಸ್ ಡೈಲೇಟ್ ಆಗ್ತಾ ಹೋಗುತ್ತೆ, ಪೆನಿಸ್ ಡೈಲೇಟ್ ಆಗ್ತಾನೆ ವೆಜೈನಾನು ಡೈಲೇಟ್ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಬಂದ್ರೂ ತಾವು ಕೈದಿಂದ ಅದಕ್ಕೆ ಕಾಂಟ್ರಾಕ್ಟ್ ಮಾಡ್ತೀರಾ, ಅದರಿಂದ ಕ್ಯಾಪಿಲರೀಸು ವೆಸಲ್ಸು ಡ್ಯಾಮೇಜ್ ಆಗೋದು ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ. ಈ ರೀಸನ್ಸ್ದಿಂದನೇ ನಾನು ಹೇಳ್ತೀನಿ Hastamaithuna ಮಾಡ್ಕೋಬೇಡಿ. ಇದರದ್ದು ಅಡ್ಡ ಪರಿಣಾಮಗಳು ಏನೇನು, Ayurvedha ಶಾಸ್ತ್ರದಲ್ಲಿ ಏನೇನು ಬರೆದಿದ್ದಾರೆ ನಾನು ಹೇಳ್ತೀನಿ. ಫಸ್ಟು ಯಾವಾಗ ಯಾರು Hastamaithuna ರೆಗ್ಯುಲರ್ ಅಡಿಕ್ಟ್ ಇದ್ದಾರೆ, ಯಾರು ಜಾಸ್ತಿ ಚಲನ ಮಾಡ್ತಾರೆ, ಶುಕ್ರ ಅವ್ರ ಬಾಡಿನಲ್ಲಿ ಕ್ಷಯ ಆಗುತ್ತೆ. Ayurvedha ಕಾನ್ಸೆಪ್ಟ್ನಲ್ಲಿ ಏನಂದ್ರೆ ಸಪ್ತಧಾತು ಕಾನ್ಸೆಪ್ಟ್. ಸಪ್ತಧಾತು ಏನಂದರೆ ನಾವು ಏನೋ ತಿಂದಿದ್ದೀವಿ, ಅದು ರಸನಲ್ಲಿ ಉತ್ಪತ್ತಿ ಆಗ್ಬಿಟ್ಟು ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ಥರ ಒಂದು ಚೈನ್ ಇದೆ. ಸೊ ಶುಕ್ರ ಅಥವಾ ವೀರ್ಯ ಏನಿದೆಯಲ್ಲ ನಮ್ಮ ಡೈಜೆಷನ್ ಎಂಡ್ ಪ್ರಾಡಕ್ಟ್ ಅದು. 1 ml urea ಉತ್ಪತ್ತಿ ಆಗಬೇಕಂದ್ರೆ ನಾನು ಇವತ್ತು ಏನು ತಿಂದಿದ್ದೀನಿ ಅದಕ್ಕೆ ವೀರ್ಯನಲ್ಲಿ ರೂಪಾಂತರ ಆಗಬೇಕಂದ್ರೆ 84 to 90 days ಆಗುತ್ತೆ. ಇವಾಗ ಇದು ಸೈನ್ಸು ಅಕ್ಸೆಪ್ಟ್ ಮಾಡಿದೆ, Ayurvedha ಶಾಸ್ತ್ರದಲ್ಲಿ ತುಂಬ ಮುಂಚೆನೇ ಹೇಳಿದ್ದಾರೆ ಇದು ವೀರ್ಯ ಉತ್ಪತ್ತಿ ಆಗಬೇಕಂದ್ರೆ 90 ದಿನ ಬೇಕಂತ. ಸೊ ನಾನು ಇವತ್ತು ಒಂದು 2 ಇಡ್ಲಿ ತಿಂದಿನಿ ಅಂತ ತಿಳ್ಕೊಳ್ಳಿ, ಅದು ವೀರ್ಯನಲ್ಲಿ ರೂಪಾಂತರ ಆಗಬೇಕಂದ್ರೆ 3 ತಿಂಗಳಾಗುತ್ತೆ. ಸೊ ಅಷ್ಟು ಪ್ರೀಸಿಸ್ ಹೇಗಂದರೆ, ಒಂದು ನಾರ್ಮಲ್ ಹಳ್ಳಿ ಊರ ಭಾಷೆಯಲ್ಲಿ ಹೇಳಬೇಕಂದ್ರೆ ಒಂದು ಹಾಲಿದೆ, ಮೊಸರು, ಮಜ್ಜಿಗೆ, ತುಪ್ಪ. 1 ಲೀಟರ್ ಹಾಲು ಚೆಲ್ಲಿದ್ರೆ ನಮಗೆ ಅಷ್ಟು ನೋವಾಗಲ್ಲ, ಬಟ್ 1 ಲೀಟರ್ ತುಪ್ಪ ಚೆಲ್ಲಿದ್ರೆ ನೋವಾಗುತ್ತೆ. Because that is precious, ಅದು ಕಾಸ್ಟ್ಲಿ. ವೀರ್ಯನು ತುಪ್ಪ ಥರನೇ, ತುಪ್ಪಗೆ ವೀರ್ಯಗ ಕನೆಕ್ಷನ್ ಮಾಡಿದ್ರೆ ಯಾರು ತುಪ್ಪ ಚೆನ್ನಾಗಿ ತಿಂತಾರ, ಯಾರು ನಾಟಿ ಹಸು ತುಪ್ಪ ಜಾಸ್ತಿ ತಿಂತಾರ ಅವ್ರನಲ್ಲಿ ವೀರ್ಯ ಜಾಸ್ತಿ ಇರುತ್ತೆ. ಯಾಕಂದ್ರೆ ಎರಡರ ಲಕ್ಷಣಗಳು ಸೇಮ್ ಇದೆ. ಸೊ Hastamaithuna ಮಾಡಿ ಮಾಡಿ ವೀರ್ಯ ನಾಶ ಆದಮೇಲೆ ಶುಕ್ರಕ್ಷಯದ ಲಕ್ಷಣ ಚರಕ ಸಂಹಿತೆಯಲ್ಲಿ ಬರೆದಿದ್ದಾರೆ. ಏನಂದ್ರೆ ಮೇಡ್ರ ವೃಷಣ ವೇದನಾಶ್ಚ ಅಂದರೆ ಮೇಡ್ರ ಸಂಸ್ಕೃತ್ನಲ್ಲಿ ಏನು ಹೇಳ್ತಾರೆ, ಪೆನಿಸ್ಗೆ ಹೇಳ್ತಾರೆ. ಈ ಮೇಡ್ರ ಒಳಗಡೆ ಆವಾಗವಾಗ ನೋವು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡನೇದು ವೃಷಣ. ವೃಷಣ ಅಂದರೆ ಬೀಜ. ತುಂಬ ಯಂಗ್ ಹುಡುಗರು ಹೇಳ್ತಾರೆ, ಸರ್ ನನಗೆ ಟೆಸ್ಟಿಕಲ್ಸ್ನಲ್ಲಿ ವೃಷಣನಲ್ಲಿ ಬೀಜ ಆಗ್ತಾಯಿದೆ, ನಾನು ಯೂರೋಲಾಜಿಸ್ಟ್ನ ತೋರಿಸಿದ್ದೀನಿ, ನಾನು ಸರ್ಜನ್ನ ತೋರಿಸಿದ್ದೀನಿ, ನಾನು ನಮ್ಮ ಜನರಲ್ ಡಾಕ್ಟರ್ ಎಲ್ಲರಿಗೂ ತೋರಿಸಿದ್ದೀನಿ, ಎಲ್ಲರೂ ಏನೂ ಇಲ್ಲ, ಸ್ಕ್ಯಾನಿಂಗ್ ಮಾಡಿದ್ದಾರೆ, ಬ್ಲಡ್ ಟೆಸ್ಟ್ ಮಾಡಿದ್ದಾರೆ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳ್ತಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ, ನಿನಗೆ ಜಸ್ಟ್ ಒಂದು ಸೈಕಾಲಜಿ ಇರ್ಬೋದು ಅಂತಾರೆ. ಬಟ್ ನನಗೆ ಅದು ಪೇನ್ ಇದೆ ಸರ್, ನನಗೆ ಇಷ್ಟು ರಾತ್ರಿ ಒಂದೊಂದ್ಸತಿ ಮಧ್ಯರಾತ್ರಿ ಪೇನ್ ಬಂದರೆ ನನಗೆ ನಿದ್ದೆ ಆಗ್ತಾ ಇಲ್ಲ, ಡಿಸ್ಟರ್ಬ್ ಆಗ್ತಾ ಇದೆ. ಅದಕ್ಕೆ ಸಿಂಪ್ಟಮ್ ಏನಂದ್ರೆ Hastamaithuna ವೀರ್ಯನಾಶ, ಮೇಢ್ರ ವೃಷಣ ವೇದನಾಶ, ಫಸ್ಟ್ ಸಿಂಪ್ಟಮ್. ಸೆಕೆಂಡು ಅಲ್ಪ ಶುಕ್ರ ದರ್ಶನಂ, ಅಂದರೆ ವೀರ್ಯ ಕಡಿಮೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ವೀರ್ಯದ ಉತ್ಪತ್ತಿ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಬಾಡಿನಲ್ಲಿ, because ಉತ್ತರ ಉತ್ತರ ಧಾತು ಕ್ಷಯ ಮಾಡ್ಕೊಂಡಿದ್ದೀರಾ ಅಂತ. ಮೂರನೇದು ಆಸಕ್ತಿ ಮೈಥುನಂ, ಬರ್ತಾ ಬರ್ತಾ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಕಡಿಮೆ ಆಗುತ್ತೆ ಯಾರು ಹಸ್ತಮೈಥುನ ಮಾಡ್ತಾರಲ್ಲ ಹುಡುಗರ್ನಲ್ಲಿ. ನಾಲ್ಕನೇ ಸಿಂಪ್ಟಮ್ ಅಂದ್ರೆ ನಪುಂಸಕತೆ. ನಪುಂಸಕತೆ ಅಂತಂದ್ರೆ ಉದ್ರೇಕನೇ ಕಳ್ಕೊತಿರೋದು, ಉದ್ರೇಕ ಬರಕ್ಕೆ ಕಡಿಮೆ ಆಗುತ್ತೆ. ನಾನು 15 ವರ್ಷದ ಪ್ರಾಕ್ಟೀಸ್ನಲ್ಲಿ ಎಷ್ಟು ನೋಡಿದ್ದೀನಿ, ತುಂಬ ಜನ ಯಂಗ್ ಹುಡುಗರು ಪಾಪ ಅವಾಗ ಕಾಲೇಜ್ನಲ್ಲಿ ಸ್ಟಡಿ ಮಾಡ್ತಾರೆ, ಹಾಸ್ಟೆಲ್ನಲ್ಲಿ ಇರ್ತಾರೆ, ಯಾರೋ ಸೀನಿಯರ್ಸು ಕ್ಲಾಸ್ಮೇಟ್ದಿಂದ ಅವ್ರು ನೋಡ್ಬಿಟ್ಟು ಕಲಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ಒಂದು ಸ್ಮೋಕಿಂಗ್ ಹೇಗೆ ಸ್ಟಾರ್ಟ್ ಆಯಿತು, ಆಲ್ಕೋಹಾಲ್ ಹೇಗೆ ಸ್ಟಾರ್ಟ್ ಆಯಿತು, ಆ ಥರನೇ Hastamaithuna ಸ್ಟಾರ್ಟ್ ಆಗುತ್ತೆ. ಬರ್ತಾ ಬರ್ತಾ ಇದು ಅಡಿಕ್ಷನ್ ಆಗುತ್ತೆ. ಇದರಿಂದ ಸ್ಟಡಿನಲ್ಲಿ ಫೋಕಸ್ ಆಗಲ್ಲ, because ಎಷ್ಟು ವೀರ್ಯ ಚೆಲ್ತೀರಾ ಅಷ್ಟು ನಿಮ್ಮ ಮೆಮೊರಿ ನಾಶ ಆಗುತ್ತೆ. Very same time physical debility ಅಂದರೆ ಬಾಡಿ ವೀಕ್ ಆಗ್ತಾ ಹೋಗುತ್ತೆ. ಯಾಕೆ ವೀಕ್ ಆಗ್ತಾ ಹೋಗುತ್ತೆ ಅಂದರೆ ಬಾಡಿದ ಎಂಡ್ ಪ್ರಾಡಕ್ಟೇ ನಮ್ಮ ಶುಕ್ರ. ವೀರ್ಯ ಎಷ್ಟು ಚೆನ್ನಾಗಿದೆ, ನಮ್ಮ ಓಜ ಅಂದರೆ ನಮ್ಮ ಇಮ್ಯುನಿಟಿ ಅಷ್ಟು ಚೆನ್ನಾಗಿರುತ್ತೆ. ನೀವು ವೀರ್ಯ ಎಷ್ಟು ಚೆಲ್ತೀರಾ ಅಷ್ಟೇ ನಮ್ಮ ಇಮ್ಯುನಿಟಿ ಡ್ರಾಪ್ ಆಗುತ್ತೆ. ಮೂರನೇದು ಫೋಕಸ್ ಅಥವಾ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಮೆಮೊರಿ ಕಡಿಮೆ ಆಗುತ್ತೆ, ಹೇರ್ ಲಾಸ್ ಜಾಸ್ತಿ ಆಗುತ್ತೆ, ಫ್ಯಾಟ್ ಡೆಪಾಸಿಷನ್ ಬಾಡಿನಲ್ಲಿ ಜಾಸ್ತಿ ಆಗುತ್ತೆ. ಬಾಡಿನಲ್ಲಿ ಓವರ್ ಆಲ್ ಏನಾಗುತ್ತೆ ಅಂದರೆ ಸ್ವಲ್ಪ ನಡೆದ್ರೂ ಸುಸ್ತು ಅಥವಾ ಆಯಾಸ ಆಗುತ್ತೆ. ತುಂಬ ಜನರಿಗೆ ಯಂಗ್ ಏಜ್ನಲ್ಲಿ ಡಯಾಬಿಟೀಸ್ಗೆ ಇದು ಒಂದು ರೀಸನ್. ಯಾಕೆ ರೀಸನ್ ಸರ್? ಡಯಾಬಿಟೀಸ್ ಅಥವಾ ಪ್ರಮೇಹ ಅಥವಾ ಪ್ರೀ ಡಯಾಬಿಟಿಕ್ ಸ್ಟೇಜ್ ಏನು ಹೇಳ್ತೀವಿ, ಬಾಡಿನಲ್ಲಿರುವ ಮೇದ ಧಾತುವಿನಲ್ಲಿ ಆಗುವ ದೃಷ್ಟಿದಿಂದ. ಸೊ ಮೇದ ಧಾತು ಏನಿದೆ ಅಲ್ಲ, ಅದರಲ್ಲಿ ಅಗ್ನಿಮಾಂದ್ಯ ಆಗಬೇಕು, ಅದರಲ್ಲಿ ದೃಷ್ಟಿ ಆಗಬೇಕಂದ್ರೆ ಏನಾಗುತ್ತೆ, ಈ ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ, ಮೇದದಿಂದ ಏನಿದೆ ಅಲ್ಲ ಅಸ್ಥಿ ಧಾತುಗೆ ಯಾವಾಗ ಪೋಷಣೆ ಹೋಗುತ್ತೆ ನೋಡಿ, ಇದರಲ್ಲಿ ಏನಾದರೂ ಸಮಸ್ಯೆ ಆದರೆ ಪ್ರೀ ಡಯಾಬಿಟಿಸ್ ಸ್ಟೇಜ್ ಅಂದರೆ ಯಂಗ್ ಏಜ್ನಲ್ಲಿ ಶುಗರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ಕಾಯಿಲೆಗಳು ಹಸ್ತಮೈಥುನದಿಂದ ಬರ್ತಾ ಇದೆ. ಇದು ಎಲ್ಲ ವಿಡಿಯೋ ನೋಡ್ಬಿಟ್ಟು ತಾವು ಇವತ್ತೇ ಒಂದು ನಿರ್ಧಾರ ಮಾಡಬೇಕು, ಏನು ಡಿಸೈಡ್ ಮಾಡಬೇಕಂದ್ರೆ ಇದು ತುಂಬ ಒಳ್ಳೇದಂತಿಲ್ಲ, ಇದನ್ನು ಫಸ್ಟ್ ಆಫ್ ಆಲ್ ಸ್ಟಾಪ್ ಮಾಡಿದ್ರೆ ತುಂಬಾ ಒಳ್ಳೆಯದು. That is okay sir, but ಏನು ಸೆನ್ಸೇಷನ್ ಬರ್ತಾ ಇಲ್ಲ, ಅದಕ್ಕೆ ಏನು ಮಾಡಬೇಕು? ಹಾಗಿದ್ರೆ ಏನು ಮಾಡಬೇಕು? ಯಾವಾಗೋ ಮತ್ತೊಂದು ಸತಿ ಹೇಳ್ತೀನಿ, ಯಾವಾಗೋ ಅದು ತಿಂಗಳಲ್ಲಿ ಒಂದು ಸತಿ ಇರ್ಬೋದು, 15 ದಿನದಲ್ಲಿ ಒಂದು ಸತಿ ಇರ್ಬೋದು. ಅದನ್ನು ಹೇಗೆ, ಕೈಗೆ ಏನಾದರೂ ಲುಬ್ರಿಕೇಶನ್, ಅದು ಜಸ್ಟ್ ಕೊಬ್ಬರಿ ಎಣ್ಣೆ ಇರ್ಬೋದು ಅಥವಾ ಯಾವುದೋ ಒಂದು ಮಾಯಿಶ್ಚರೈಸ್ ಇರ್ಬೋದು, ಅದನ್ನು ಅಪ್ಲೈ ಮಾಡಿ. ತುಂಬ ಪೆನಿಸ್ಗೆ ಜೋರಾಗಿ ಟೈಟ್ ಇಡಬಾರ್ದು, ಲೈಟಾಗಿ ಜೆಂಟಲ್ ಮಾಡಿ ಸ್ಲೋಲಿ ನಿಮ್ಮದೊಂದು ಸೆಲ್ಫ್ ಸ್ಟಿಮ್ಯುಲೇಷನ್ಗಾಗಿ ಸೀಮಿತವಾಗಿ ಮಾಡಿದರೆ ಓಕೆ. ಬಟ್ ಇದು ನಾನು ಅಡಿಕ್ಷನ್ ಮಾಡಿಬಿಟ್ಟು ಒಂದು ದಿವ್ಸನಲ್ಲಿ 3 ಸತಿನೋ 4 ಸತಿನೋ ಮಾಡ್ತೀರಂದರೆ ದಯವಿಟ್ಟು ಇನ್ ಫ್ಯೂಚರ್ ಅದು ನಿಮಗೆ ತೊಂದರೆ ಕೊಟ್ಟೇ ಕೊಡುತ್ತೆ. ಏನು ತೊಂದರೆ ಹೇಳಿದಂಗೆ erectile dysfunction, premature ejaculation, penis ಸೈಜ್ನಲ್ಲಿ ಗರ್ತ್ನಲ್ಲಿ ಕಡಿಮೆ, male infertility, very same time other illnesses like diabetes ಇರ್ಬೋದು, ಒಬೆಸಿಟಿ ಇರ್ಬೋದು, ಅಥವಾ ಬೇರೆ ಹೇರ್ ಫಾಲ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಇವೆಲ್ಲ ಹಸ್ತಮೈಥುನದಿಂದ ಆಗುತ್ತೆ. ಸೊ ಮಿತ್ರರೇ, ಈ ವಿಡಿಯೋ ಏನಿದೆ ಸ್ಪೆಷಲಿ ತಮ್ಮ ಯಂಗ್ ಫ್ರೆಂಡ್ಸ್ ಯಾರಿದ್ದಾರಲ್ಲ ಅವ್ರ ಜೊತೆಗೆ ಶೇರ್ ಮಾಡಿ. ಯಾಕಂದರೆ ಇದರಲ್ಲಿ ತುಂಬ ಜನರಿಗೆ ಗೊತ್ತಿರಲ್ಲ. ಆ ರೋಡ್ದಿಂದ ಹೋಗಬೇಡಿ ಅಂದರೆ ಏನೋ ಇರ್ಬೋದಪ್ಪ ಬೇಡ ಹೇಳಿದ್ದಾರೆ ಅಂದರೆ ಯಾರೂ ಹೋಗಲ್ಲ. ಸೊ ಈ ವಿಡಿಯೋ ಅಟ್ಲೀಸ್ಟ್ ಅವ್ರು ತಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿದ್ರೆ ಏನಾಗುತ್ತೆ, ಅವ್ರಿಗೂ ಒಂದು ಬುದ್ಧಿ ಬರುತ್ತೆ. ಅವರು ಮಾಡೋದಿದ್ರೆ, ಅವರು ಅಭ್ಯಾಸ ಇದ್ದರದ್ದು ಅಡಿಕ್ಷನ್ ಇದ್ದರೆ ಅವರು ಬಿಡ್ಬೋದು. ನಮಸ್ತೆ.